ದಿ ಬೇಟ್ಗೆ ಸ್ವಾಗತ. ಇವತ್ತು ನಾವು ಚರ್ಚಿಸುತ್ತಿರುವ ವಿಷಯ ಎಲ್ಲರಿಗೂ ಬಹಳ ಪರಿಚಿತವಾದದ್ದು, ಆದರೆ ಅಷ್ಟೇ ಆಳವಾದದ್ದು ಕೂಡ. ಅದೇ ಗಾಯತ್ರಿ ಮಂತ್ರ ಮತ್ತು ನಮ್ಮ ಪ್ರಮುಖ ಉಪನಿಷತ್ತುಗಳ ನಡುವಿನ ಸಂಬಂಧ. ನಿಮಗೆ ಗೊತ್ತೇ ಇದೆ, ಇವೆರಡು ನಮ್ಮ ವೈದಿಕ ಪರಂಪರೆಯ ಮುಖ್ಯವಾದ ಆಧಾರ ಸ್ತಂಭಗಳು. ನಾವು ನಮ್ಮ ಚರ್ಚೆಯನ್ನು ಲಭ್ಯವಿರುವ ಮೂಲ ಆಕರಗಳ ಆಧಾರದ ಮೇಲೆಯೇ ನಡೆಸುತ್ತಿದ್ದೇವೆ. ನಮ್ಮ ಮುಂದಿರುವ ಒಂದು ಮುಖ್ಯವಾದ ಪ್ರಶ್ನೆ ಏನು ಅಂದ್ರೆ, ವೇದಗಳ ತಾಯಿ ಅಂದ್ರೆ ವೇದ ಮಾತೆ ಅಂತನೇ ಕರೆಯಲ್ಪಡುವ ಗಾಯತ್ರಿ ಮಂತ್ರ, ಅದು ಉಪನಿಷತ್ತುಗಳ ಆಳವಾದ ತತ್ವಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ತನ್ನಷ್ಟಕ್ಕೆ ತಾನೇ ಒಂದು ಸ್ವತಂತ್ರವಾದ, ಒಂದು ಸಂಪೂರ್ಣವಾದ ದಾರಿನ, ಅಥವಾ ಗಾಯತ್ರಿಯ ನಿಜವಾದ ಅರ್ಥ, ಅದರ ಆಳ, ಅದರ ಪೂರ್ತಿ ವ್ಯಾಪ್ತಿಯನ್ನ ತಿಳಿಬೇಕು ಅಂದ್ರೆ ಉಪನಿಷತ್ತುಗಳು ಕೊಡುವ ವಿವರಣೆ, ಆ ಜ್ಞಾನ ಅತ್ಯಗತ್ಯವೇ? ಅಂದ್ರೆ ಗಾಯತ್ರಿ ಸ್ವಯಂಪೂರ್ಣವೇ ಅಥವಾ ಉಪನಿಷತ್ತುಗಳ ಮೇಲೆ ಅವಲಂಬಿತವೇ? ಇದು ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಈ ಚರ್ಚೆಯಲ್ಲಿ ಗಾಯತ್ರಿ ಮಂತ್ರದ ಒಂದು ಸ್ವಯಂಪೂರ್ಣತೆ ಮತ್ತು ಅದರ ಒಂದು ಪ್ರಾಥಮಿಕ ಸ್ಥಾನ ಇದೆಯಲ್ಲ, ಅದನ್ನು ನಾನು ಪ್ರತಿಪಾದಿಸುತ್ತೇನೆ.
ಹಾಗಾದ್ರೆ ನಾನು ಗಾಯತ್ರಿಯ ಆಳವಾದ ಅರ್ಥಗಳು ಮತ್ತೆ ಅದರ ಪೂರ್ಣ ಸಾಮರ್ಥ್ಯವನ್ನ ನಿಜವಾಗಿಯೂ ಅರಿತುಕೊಳ್ಳೋಕೆ ಉಪನಿಷತ್ತುಗಳು ನೀಡುವ ಆ ಒಂದು ತಾತ್ವಿಕ ಚೌಕಟ್ಟು ಮತ್ತು ವಿವರಣೆಗಳು ಅವು ಎಷ್ಟು ಅನಿವಾರ್ಯ ಅನ್ನೋದನ್ನ ಒತ್ತಿ ಹೇಳುತ್ತೇನೆ.
ಸರಿ, ನನ್ನ ವಾದದ ಆರಂಭದಲ್ಲಿ ಗಾಯತ್ರಿಯ ಶ್ರೇಷ್ಠತೆಯನ್ನೇ ಮೊದಲು ನೋಡೋಣ. ನ ಗಾಯತ್ರ್ಯಾಹ ಗರಂ ಜಪಃ ಅಂದ್ರೆ ಗಾಯತ್ರಿಗಿಂತ ಮಿಗಿಲಾದ ಜಪವೇ ಇಲ್ಲ ಅಂತ ಒಂದು ಮಾತಿದೆಯಲ್ಲ, ಅದು ಸುಮ್ಮನೆ ಬಂದಿದ್ದಲ್ಲ. ಅದನ್ನ ವೇದಮಾತೆ ಅಂತ ಕರೆದಿರುವುದೇ ಅದರ ಪ್ರಾಮುಖ್ಯತೆಯನ್ನ ಸಾರುತ್ತೆ ಅಲ್ವಾ? ವೇದಗಳ ಸಾರವೇ ಇದರಲ್ಲಿ ಅಡಗಿದೆ ಅಂತ ಹೇಳಿದ ಮೇಲೆ ಗಾಯತ್ರಿಯ ಅಂತರಂಗವನ್ನ, ಅದರ ಹೃದಯವನ್ನ ಅರ್ಥಕೊಂಡ್ರೆ ಅದು ವೇದಗಳ ಹೃದಯವನ್ನ, ಅಂದ್ರೆ ಉಪನಿಷತ್ಗಳು ಇನ್ನೂ ವಿಸ್ತಾರವಾಗಿ ಹೇಳುವ ತತ್ವಗಳ ತಿರುಳನ್ನ ಅರಿತ ಹಾಗೆ ಆಗತ್ತೆ ಅಲ್ವಾ?
ಹೌದು. ಮಹಾನಾರಾಯಣ, ಬೃಹದಾರಣ್ಯಕ, ಛಾಂದೋಗ್ಯ ಈ ಥರದ ಉಪನಿಷತ್ತುಗಳು ಗಾಯತ್ರಿಯ ಸ್ವರೂಪ, ಅದರ ಆವಾಹನೆ, ಅದರಲ್ಲಿ ಸೂಚಿತವಾಗಿರುವ ಭಗವದ್ರೂಪಗಳನ್ನು ವಿವರಿಸ್ತವೆ ಅನ್ನೋದು ನಿಜ. ಆದರೆ ನನ್ನ ದೃಷ್ಟಿಯಲ್ಲಿ ಅವು ಗಾಯತ್ರಿಯಲ್ಲಿ ಒಂದು ಬೀಜ ರೂಪದಲ್ಲಿರುವ ಜ್ಞಾನವನ್ನ ವಿಸ್ತರಿಸಿ ವಿವರಿಸಿ ಹೇಳುವ ಕೆಲಸವನ್ನಷ್ಟೇ ಮಾಡ್ತವೆ. ಆದರೆ ಮೂಲ ಸತ್ವ, ಆ ಮೂಲ ಚೈತನ್ಯ ಇರೋದು ಗಾಯತ್ರಿಯಲ್ಲೇ. ಹಾಗಾಗಿ ತುಂಬ ಶ್ರದ್ಧೆಯಿಂದ ಗಾಯತ್ರಿಯನ್ನ ಜಪ ಮಾಡೋದು ಮತ್ತೆ ಅನುಸಂಧಾನ ಮಾಡೋದು, ಅಂದ್ರೆ ಅದರ ಅರ್ಥವನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಧ್ಯಾನಿಸೋದು, ಇದು ಉಪನಿಷತ್ತಿನ ಜ್ಞಾನದ ಸಾರವನ್ನ ನೇರವಾಗಿ ಪಡೆಯೋಕಿರುವ ಸರಳ ಮತ್ತು ಅಷ್ಟೇ ಶಕ್ತಿಯುತವಾದ ಮಾರ್ಗ.
ಕಷ್ಟಕಾಲದಲ್ಲಿ ಆಪತ್ಮಿತ್ರನ ಹಾಗೆ ಇದು ಸಹಾಯ ಮಾಡುತ್ತೆ ಅಂತ ಹೇಳಿರೋದು ಇದೇ ಕಾರಣಕ್ಕೆ ಇರಬೇಕು.
ಇದು ಕೇವಲ ಒಂದು ಮಂತ್ರ ಅಲ್ಲ, ಇದೊಂದು ಜ್ಞಾನದ ಸಾಕ್ಷಾತ್ ಸ್ವರೂಪವೇ ಹೌದು.
ಗಾಯತ್ರಿ ಮಂತ್ರದ ಆ ಅಪಾರವಾದ ಮಹತ್ವವನ್ನ ನಾನು ಒಪ್ಕೊಳ್ತೇನೆ. ಅದರಲ್ಲಿ ಎರಡು ಮಾತಿಲ್ಲ. ವೇದಮಾತೆ ಅನ್ನೋ ಗೌರವವೇ ಅದರ ಸ್ಥಾನಮಾನ ಏನು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಆದರೆ ನಾನು ಈ ವಿಷಯವನ್ನ ಸ್ವಲ್ಪ ಬೇರೆ ಆಂಗಲ್ನಿಂದ ನೋಡಕ್ಕೆ ಇಷ್ಟಪಡ್ತೀನಿ. ಗಾಯತ್ರಿಯ ಆಳ, ಅದರ ಒಳಗಿರುವ ಆ ತಾತ್ವಿಕವಾದ ಲೇಯರ್ಸ್ ಇದೆಯಲ್ಲ, ಅದು ಉಪನಿಷತ್ತುಗಳ ಸಹಾಯ ಇಲ್ಲದೆ ಪೂರ್ತಿಯಾಗಿ ನಮಗೆ ಅರ್ಥ ಆಗೋಲ್ಲ, ಅನಾವರಣಗೊಳ್ಳೋದಿಲ್ಲ ಅನ್ನೋದು ನನ್ನ ನಿಲುವು. ನೀವು ಹೇಳಿದ ಹಾಗೆ ಉಪನಿಷತ್ತುಗಳು ಗಾಯತ್ರಿಯನ್ನ ವಿವರಿಸ್ತವೆ. ಆದರೆ ಆ ವಿವರಣೆಗಳು ಕೇವಲ ಹೇಗಳೋದು ಬರೀ ಹೆಲ್ಪಿಂಗ್ ಅಲ್ಲ. ಅವು ಗಾಯತ್ರಿಯ ಅರ್ಥವನ್ನ ಸರಿಯಾಗಿ ಗ್ರಹಿಸೋಕೆ ಬೇಕಾಗಿರುವ ಅತ್ಯಗತ್ಯವಾದ ಬೆಳಕು ಇದ್ದಾಗ ನೋಡಿ. ಗಾಯತ್ರಿಯ ಒಂದೊಂದು ಪದಕ್ಕೂ, ಈಗ ತತ್ ಸವಿತುಹು ವರೇಣ್ಯಂ ಭರ್ಗಃ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್, ಇವೆಲ್ಲಕ್ಕೂ ಬಹಳ ಆಳವಾದ ಫಿಲೋಸಾಫಿಕಲ್ ಅರ್ಥಗಳಿವೆ. ಅವು ಭಗವಂತನ ಸ್ಪೆಸಿಫಿಕ್ ಆದ ಗುಣಗಳನ್ನ, ರೂಪಗಳನ್ನ ಪ್ರತಿನಿಧಿಸ್ತವೆ. ಉದಾಹರಣೆಗೆ ಸೃಷ್ಟಿ ಮಾಡೋ ಶಕ್ತಿ, ಎಲ್ಲರಿಗಿಂತ ಶ್ರೇಷ್ಠನಾಗಿರೋದು, ಜ್ಞಾನ ಸ್ವರೂಪನಾಗಿರೋದು, ಎಲ್ಲರನ್ನೂ ಪ್ರೇರೇಪಿಸೋ ಶಕ್ತಿ, ಹೀಗೆ. ಈ ನಿರ್ದಿಷ್ಟವಾದ ಅರ್ಥಗಳನ್ನ, ಅವುಗಳ ಹಿಂದಿರುವ ತತ್ವಗಳನ್ನ ಸ್ಪಷ್ಟಪಡಿಸುವುದೇ ಉಪನಿಷತ್ತುಗಳ ಮುಖ್ಯ ಕೆಲಸ. ಉದಾಹರಣೆಗೆ ಈಗ ಬೃಹದಾರಣ್ಯಕೋಪನಿಷತ್ತಿದೆಯಲ್ಲ, ಅದು ಗಾಯತ್ರಿಯ ಒಂದೊಂದು ಪಾದದಿಂದ ಯಾವ ಭಗವದ್ರೂಪವನ್ನ ಚಿಂತನೆ ಮಾಡಬೇಕು, ಆ ಉಪಾಸನೆ ಮಾಡಿದ್ರೆ ಏನು ಫಲ, ಆಮೇಲೆ ಗಾಯತ್ರಿಯ ಪತಿ ಯಾರು, ಅಂದ್ರೆ ಅದರ ಹಿಂದಿನ ಮೂಲ ತತ್ವ ಏನು, ಅದರ ಮಹಿಮೆ ಏನು ಅಂತ ಬಹಳ ಸೂಕ್ಷ್ಮವಾಗಿ, ಡೀಟೇಲ್ಡ್ ಆಗಿ ವಿವರಿಸುತ್ತೆ. ಹಾಗೇನೆ ಛಾಂದೋಗ್ಯೋಪನಿಷತ್ತು ಗಾಯತ್ರಿಯಲ್ಲಿರುವ ಆರು ಬಗೆಯ ಮತ್ತು ನಾಲ್ಕು ಬಗೆಯ ಭಗವದ್ರೂಪಗಳನ್ನ ಗುರುತಿಸಿ ವಿವರಿಸುತ್ತೆ. ಈ ರೀತಿಯ ಒಂದು ಸ್ಪೆಸಿಫಿಕ್ ಆದ ಶಾಸ್ತ್ರೀಯವಾದ ಜ್ಞಾನ ಇಲ್ಲದೆ ಗಾಯತ್ರಿಯ ಅನುಸಂಧಾನ ಎಷ್ಟೇ ಶ್ರದ್ಧೆಯಿಂದ ಮಾಡಿದ್ರೂ ಕೂಡ ಅದು ಕೇವಲ ಒಂದು ಮೆಕ್ಯಾನಿಕಲ್ ಆದ ಪಠಣ ಆಗ್ಬಿಡೋ ಅಪಾಯ ಇಲ್ವಾ? ಮೂಲ ಆಕಾರದಲ್ಲೇ ಹೇಳಿರುವ ಹಾಗೆ ಉಪನಿಷತ್ತಿನ ಸಂದೇಶಗಳ ಅನುಸಂಧಾನ ಅಂದ್ರೆ ಆಳವಾದ ಚಿಂತನೆ ಮತ್ತೆ ಅದನ್ನ ಅಳವಡಿಸಿಕೊಳ್ಳುವುದು. ಇದೇ ಅಲ್ವೇ ಗಾಯತ್ರಿ ಸುಧಾ ಸೌರಭದ ಮುಖ್ಯ ಗುರಿ?
ನೀವು ಉಪನಿಷತ್ತುಗಳು ಬೆಳಕು ಚೆಲ್ಲುತ್ತವೆ ಅಂತ ಹೇಳಿದ್ದನ್ನ ನಾನು ಗಮನಿಸಿದೆ. ನಿಜ. ಆದ್ರೆ ಆ ಬೆಳಕು ಮೂಲದಲ್ಲಿ ಒಂದು ವಸ್ತು ಇದ್ರೆ ತಾನೇ ಅದರ ಮೇಲೆ ಬೀಳಕ್ ಸಾಧ್ಯ. ಅದು ಹೊಸ ವಸ್ತುವನ್ನಂತೂ ಸೃಷ್ಟಿ ಮಾಡೋದಿಲ್ಲ. ನನ್ನ ಪ್ರಕಾರ ಗಾಯತ್ರಿ ಆ ಮೂಲ ವಸ್ತು. ಅದು ವೇದಗಳ ಸಾರಾಂಶ ಆಗಿರೋದ್ರಿಂದ ಅದನ್ನ ಅರ್ಥ ಮಾಡಿಕೊಳ್ಳೋದೇ ಉಪನಿಷತ್ತುಗಳ ತಿಳುವಳಿಕೆಗೆ ಮೂಲ ಅಡಿಪಾಯ ಅನ್ನೋದು ನನ್ನ ವಾದ. ವೇದದ ಹೃದಯವನ್ನು ಅರಿತಂತೆ ಅನ್ನೋ ಮಾತಿನ ಅರ್ಥವೇನು? ಗಾಯತ್ರಿಯಲ್ಲೇ ಆ ಹೃದಯ ಇದೆ ಅಂತ ಅಲ್ವಾ? ಹಾಗಾಗಿ ಗಾಯತ್ರಿಯ ಜ್ಞಾನವೇ ಮೊದಲನೇದು, ಅದು ಸ್ವಯಂ ಸ್ಪಷ್ಟ.
ಉಪನಿಷತ್ತುಗಳು ಆ ಜ್ಞಾನವನ್ನ ದೃಢಪಡಿಸ್ತವೆ, ವಿವರಿಸ್ತವೆ, ವಿಸ್ತರಿಸ್ತವೆ ನಿಜ. ಆದ್ರೆ ಆ ಜ್ಞಾನದ ಮೂಲ ಸೆಲೆ ಇರೋದು ಗಾಯತ್ರಿಯಲ್ಲೇ. ಒಂದು ಸಣ್ಣ ಬೀಜದಲ್ಲಿ ಒಂದು ದೊಡ್ಡ ಮರ ಅಡಗಿರುವ ಹಾಗೆ ಗಾಯತ್ರಿಯಲ್ಲಿ ಉಪನಿಷತ್ತಿನ ಜ್ಞಾನವೆಲ್ಲ ಅಡಗಿದೆ.
ನೀವು ಹೇಳಿದ ಬೀಜ ವೃಕ್ಷದ ಹೋಲಿಕೆ ಚೆನ್ನಾಗಿದೆ, ಒಪ್ಕೋತೀನಿ. ಆದ್ರೆ ಆ ಬೀಜ ಮೊಳಕೆ ಒಡೆದು ದೊಡ್ಡ ಮರ ಆಗ್ಬೇಕಾದ್ರೆ ಅದಕ್ಕೆ ಮಣ್ಣು, ನೀರು, ಬೆಳಕು ಎಲ್ಲ ಬೇಕಲ್ವಾ? ಸುಮ್ಮನೆ ಬೀಜ ಇದ್ರೆ ಸಾಲದು. ನನ್ನ ದೃಷ್ಟಿಯಲ್ಲಿ ಉಪನಿಷತ್ತುಗಳು ಆ ಪೋಷಕ ಅಂಶಗಳ ಹಾಗೆ. ಗಾಯತ್ರಿಯಲ್ಲಿ ಅಡಗಿರುವ ಆ ಪೊಟೆನ್ಷಿಯಲ್ ಇದೆಯಲ್ಲ, ಅದನ್ನ ಪೂರ್ಣವಾಗಿ ಹೊರತರಬೇಕಾದ್ರೆ ಅವು ಬೇಕೇ ಬೇಕು. ಮೂಲ ಕೃತಿಯಲ್ಲೇ ಉಪನಿಷತ್ತುಗಳು ಗಾಯತ್ರಿಯ ಮೇಲೆ ಬೆಳಕು ಚೆಲ್ಲುತ್ತವೆ ಅಂತ ಸ್ಪಷ್ಟವಾಗಿ ಹೇಳಿರೋದನ್ನ ಮತ್ತೆ ನೆನಪಿಸ್ತೀನಿ. ಆ ಬೆಳಕು ಇಲ್ಲದೆ ಅರ್ಥ ಪೂರ್ತಿಯಾಗಿ ಸ್ಪಷ್ಟ ಆಗೋದಿಲ್ಲ. ಉದಾಹರಣೆಗೆ ನೋಡಿ, ತತ್ ಅನ್ನೋ ಮೊದಲನೇ ಪದವನ್ನೇ ತಗೊಳ್ಳಿ. ಅದು ಭಗವಂತನ ಮೂರು ಬಗೆಯ ವ್ಯಾಪ್ತಿಯನ್ನ, ಅಂದ್ರೆ ದೇಶದಿಂದ, ಕಾಲದಿಂದ ಮತ್ತೆ ಗುಣಗಳಿಂದ ಅವನು ಹೇಗೆ ಎಲ್ಲೆಡೆ ತುಂಬಿದಾನೆ ಅನ್ನೋ ಆಳವಾದ ತಿಳುವಳಿಕೆ ನಮ್ಗೆ ಐತರೇಯೋಪನಿಷತ್ತಿನ 2873 ವಿವರಣೆಯಿಂದ ಸಿಗುತ್ತೆ. ಕೇವಲ ತತ್ ಅಂದ್ರೆ ಅದು ಅಂತ ತಿಳಿದ್ರೆ ಸಾಕಾಗುತ್ತಾ? ಇಲ್ಲ. ಹಾಗೇನೆ ಸವಿತುಹ ಅಂದ್ರೆ ಕೇವಲ ಸೂರ್ಯ ಅಲ್ಲ, ಅದು ಭಗವಂತನ ಸೃಷ್ಟಿ ಮಾಡುವ ಶಕ್ತಿ, ಇಡೀ ಜಗತ್ತನ್ನ ಪ್ರೇರೇಪಿಸುವ ಚೈತನ್ಯವನ್ನು ಸೂಚಿಸುತ್ತೆ ಅನ್ನೋ ವಿವರಣೆ ತೈತೀರಿಯ ಮತ್ತೆ ಅಥರ್ವಣ ಉಪನಿಷತ್ತುಗಳಿಂದ ಸಿಗುತ್ತೆ. ಇನ್ನು ವರೇಣ್ಯಂ ಭಗವಂತ ಎಲ್ಲಾ ದೇವತೆಗಳಿಗಿಂತ ಶ್ರೇಷ್ಠ, ಎಲ್ಲರೂ ಆರಿಸಿಕೊಳ್ಳಲು ಯೋಗ್ಯನಾದವನು. ಇಲ್ಲಿ ದೇವತೆಗಳಲ್ಲಿರೋ ತಾರತಮ್ಯ ಮತ್ತೆ ಭಗವಂತನ ಆ ಪರಮೋಚ್ಚ ಸ್ಥಾನದ ಸೂಕ್ಷ್ಮ ತತ್ವ ಅಡಗಿದೆ. ಈ ತಿಳುವಳಿಕೆ ಛಾಂದೋಗ್ಯ, ಕಠ, ಬೃಹದಾರಣ್ಯಕ ಉಪನಿಷತ್ತುಗಳನ್ನ ಓದಿದಾಗ ಬರುವಂಥದ್ದು. ಈ ಥರದ ನಿರ್ದಿಷ್ಟವಾದ ತಾತ್ವಿಕವಾದ ಜ್ಞಾನ ಇಲ್ಲದೆ ಗಾಯತ್ರಿಯ ಅರ್ಥಗ್ರಹಣೆ ಪೂರ್ಣ ಆಗೋಕೆ ಹೇಗ್ ಸಾಧ್ಯ? ಕೇವಲ ಮಂತ್ರದ ಶಬ್ದಗಳನ್ನ ಹೇಳ್ತಾ ಹೋದ್ರೆ ಈ ಆಳವಾದ ಅರ್ಥಗಳು ತಾವಾಗಿಯೇ ಹೊಳಿತವೆಯಾ? ಅದು ಸ್ವಲ್ಪ ಕಷ್ಟ ಅಲ್ವಾ?
ನೀವು ಉಪನಿಷತ್ತುಗಳು ಕೊಡುವ ನಿರ್ದಿಷ್ಟ ಅರ್ಥಗಳ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳ್ತಾ ಇದ್ದೀರಿ. ಅದನ್ನ ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ನನ್ನ ಪ್ರಶ್ನೆ ಇಷ್ಟೇ, ಆ ಅರ್ಥಗಳು ಮೂಲತಃ ಗಾಯತ್ರಿಯಲ್ಲೇ ಅಂತರ್ಗತವಾಗಿಲ್ವೇ? ಉಪನಿಷತ್ತುಗಳು ಆ ಒಳಗಿರುವ ಸತ್ಯಗಳನ್ನ ಹೊರಗೆ ತೆಗೆದು ತೋರಿಸುವ ಒಂದು ಕನ್ನಡಿ ಥರ ಕೆಲಸ ಮಾಡ್ತವೆ ಅಷ್ಟೇ. ಉದಾಹರಣೆಗೆ ಗಾಯತ್ರಿಯ ಕೊನೆ ಸಾಲು ನೋಡಿ, ಧಿಯೋ ಯೋ ನಃ ಪ್ರಚೋದಯಾತ್. ನಮ್ಮ ಬುದ್ಧಿಗಳನ್ನ ಯಾರು ಪ್ರಚೋದನೆ ಮಾಡ್ತಾರೋ ಆ ದೇವನನ್ನ ನಾವು ಧ್ಯಾನ ಮಾಡ್ತೀವಿ ಅಂತ ಹೇಳತ್ತೆ. ಇಲ್ಲಿ ಭಗವಂತನೇ ನಮ್ಮೆಲ್ಲ ಚಟುವಟಿಕೆಗಳಿಗೆ, ನಮ್ಮ ಆಲೋಚನೆಗಳಿಗೆ ಮೂಲ ಪ್ರೇರಕ ಅನ್ನೋ ತತ್ವ ಸ್ಪಷ್ಟವಾಗಿದೆ ಅಲ್ವಾ? ಇದೇ ತತ್ವವನ್ನ ಬೃಹದಾರಣ್ಯಕೋಪನಿಷತ್ತಿನ ತುಂಬಾ ಪ್ರಸಿದ್ಧವಾದ ಅಂತರ್ಯಾಮಿ ಬ್ರಾಹ್ಮಣ ಇದೆಯಲ್ಲ, 5.5.3-23, ಅದು ಅತ್ಯಂತ ವಿಸ್ತಾರವಾಗಿ ವಿವರಿಸುತ್ತೆ.
ಪೃಥ್ವಿ, ಜಲ, ಅಗ್ನಿ, ವಾಯು, ಆದಿತ್ಯ, ಚಂದ್ರ, ನಕ್ಷತ್ರಗಳು, ಆತ್ಮ, ಹೀಗೆ ಒಂದೊಂದರ ಒಳಗೂ ಇದ್ದುಕೊಂಡು ಅವುಗಳಿಗೆ ತಿಳಿಯದ ಹಾಗೆ ಅವುಗಳನ್ನ ಕಂಟ್ರೋಲ್ ಮಾಡುವ, ಪ್ರೇರೇಪಿಸುವ ಅಂತರ್ಯಾಮಿಯಾದ ಭಗವಂತನ ಸ್ವರೂಪವನ್ನಾದು ಚಿತ್ರಿಸುತ್ತೆ. ಇಲ್ಲಿ ನೋಡಿ, ಉಪನಿಷತ್ತು ಗಾಯತ್ರಿಯಲ್ಲಿ ಚಿಕ್ಕದಾಗಿ ಹೇಳಿದ್ದನ್ನೇ ವಿಸ್ತರಿಸಿ ಅದನ್ನ ಕನ್ಫರ್ಮ್ ಮಾಡ್ತಿದೆಯೇ ಹೊರತು ಮೂಲತತ್ವ ಗಾಯತ್ರಿಯಲ್ಲೇ ಇದೆಯಲ್ವೇ? ಗಾಯತ್ರಿಯ ಅನುಸಂಧಾನದಿಂದಲೇ ಈ ಅಂತರ್ಯಾಮಿ ತತ್ವದ ಅರಿವು ಮೂಡೋಕ್ ಸಾಧ್ಯ ಇಲ್ವಾ? ಯಾಕಾಗ್ಬಾರ್ದು?
ಅಂತರ್ಯಾಮಿ ತತ್ವದ ಒಂದು ಸೂಚನೆ ಗಾಯತ್ರಿಯಲ್ಲಿದೆ ಅನ್ನೋದನ್ನ ಒಪ್ಪೋಣ, ಸರಿ. ಆದರೆ ಆ ತತ್ವದ ಪೂರ್ಣ ವ್ಯಾಪ್ತಿ, ಅದರ ಆಳವಾದ ತಾತ್ವಿಕ ಚಿಂತನೆ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬರುವ ಬೇರೆ ಬೇರೆ ವಿಚಾರಗಳನ್ನ ತಿಳಿಬೇಕು ಅಂದ್ರೆ ಉಪನಿಷತ್ತುಗಳ ವಿಸ್ತಾರವಾದ ಕ್ಯಾನ್ವಾಸ್ ಬೇಕೇ ಬೇಕು. ಉಪನಿಷತ್ತುಗಳು ಕೇವಲ ಒಂದೊಂದು ಪದದ ಅರ್ಥವನ್ನ ವಿವರಿಸೋದಷ್ಟೇ ಅಲ್ಲ, ಅವು ಒಂದು ಕಂಪ್ಲೀಟ್ ಆದ ತತ್ವಶಾಸ್ತ್ರದ ಚೌಕಟ್ಟನ್ನೇ ನಮಗೆ ಕೊಡ್ತವೆ. ಈಗ ನೋಡಿ, ಕಠೋಪನಿಷತ್ನಲ್ಲಿ ಬರುವ ಇಂದ್ರಿಯಗಳು, ಮನಸ್ಸು, ಬುದ್ಧಿ, ಆತ್ಮ ಇವುಗಳ ಒಂದು ಹೈರಾರ್ಕಿ ಇದೆಯಲ್ಲ, ಅದರ ವಿವರಣೆ ಮತ್ತೆ ಯಮನಚಿಕೇತ ಸಂವಾದದಲ್ಲಿ ಬರುವ ಆತ್ಮವಿದ್ಯೆಯ ಗಹನವಾದ ಚರ್ಚೆಗಳು, ಇವು ಜ್ಞಾನ ಮಾರ್ಗದಲ್ಲಿ ಬಹಳ ಮುಖ್ಯವಾದ ಪಾಠಗಳು. ಇವುಗಳನ್ನು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಐತರೇಯ ಉಪನಿಷತ್ನಲ್ಲಿ ಬರುವ ಸೃಷ್ಟಿಕ್ರಮದ ವಿವರಣೆ ಜಗತ್ತಿನ ಉತ್ಪತ್ತಿ ಬಗ್ಗೆ ನಮಗೆ ಒಂದು ಆಳವಾದ ತಿಳುವಳಿಕೆಯನ್ನು ಕೊಡುತ್ತೆ. ಛಾಂದೋಗ್ಯೋಪನಿಷತ್ನಲ್ಲಿ ಬರುವ ಮಧುವಿದ್ಯೆಯಂತಹ ವಿಶೇಷವಾದ ಉಪಾಸನಾ ವಿಧಾನಗಳು, ಇವೆಲ್ಲ ಗಾಯತ್ರಿಯ ಪದಗಳ ಸಾಮಾನ್ಯ ಅರ್ಥದಿಂದ ನೇರವಾಗಿ ನಮಗೆ ಸಿಗೋದಿಲ್ಲ. ಗಾಯತ್ರಿಯ ಅನುಸಂಧಾನವನ್ನ ಇನ್ನಷ್ಟು ಆಳಕ್ಕೆ ಕೊಂಡೊಯ್ಯೋಕೆ ಈ ಒಂದು ತಾತ್ವಿಕ ಬ್ಯಾಕ್ಗ್ರೌಂಡ್ ಅತ್ಯಗತ್ಯ. ಇದಕ್ಕಿಂತ ಮುಖ್ಯವಾಗಿ ಗಾಯತ್ರಿಯ ಒಂದೊಂದು ಅಕ್ಷರಕ್ಕೂ ಒಂದೊಂದು ಪದಕ್ಕೂ ಸಂಬಂಧಪಟ್ಟಾಗಿರುವ ಭಗವಂತನ ಸ್ಪೆಸಿಫಿಕ್ ಆದ ರೂಪಗಳ ವಿವರವಾದ ಜ್ಞಾನ ಉಪನಿಷತ್ತುಗಳಿಂದಲೇ ಬರೋದು. ಬೃಹದಾರಣ್ಯಕ ಹೇಳುವ ಗಾಯತ್ರಿಯ 4 ಪಾದಗಳಿಗೆ ಸಂಬಂಧಪಟ್ಟ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನೋ ಭಗವದ್ರೂಪಗಳು 7-19, ಛಾಂದೋಗ್ಯ ಹೇಳುವ 6 ಮತ್ತೆ 4 ಭಗವದ್ರೂಪಗಳು 3-2, ಮಹಾನಾರಾಯಣೋಪನಿಷತ್ತು ಹೇಳುವ ಗಾಯತ್ರಿಯ 24 ಅಕ್ಷರಗಳಿಗೆ ಭಗವಂತನ 24 ರೂಪಗಳ ಚಿಂತನೆ. ಈ ಎಲ್ಲ ವಿಶೇಷವಾದ ಜ್ಞಾನ ಇದೆಯಲ್ಲ, ಇದು ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿದಾಗ ಮಾತ್ರ ಸಿಗುವಂಥದ್ದು. ಈ ಥರದ ವಿಸ್ತಾರವಾದ ಮತ್ತು ನಿರ್ದಿಷ್ಟವಾದ ಜ್ಞಾನದ ಬೆಳಕಿನಲ್ಲಿ ಮಾಡುವ ಗಾಯತ್ರಿ ಅನುಸಂಧಾನಕ್ಕೂ ಕೇವಲ ಶಬ್ದಾರ್ಥವನ್ನಷ್ಟೇ ತಿಳಿದು ಮಾಡುವ ಅನುಸಂಧಾನಕ್ಕೂ ಅಜಗಜಾಂತರ ವ್ಯತ್ಯಾಸ ಇಲ್ವಾ?
ಖಂಡಿತ ಇದೆ.
ನೀವು ಹೇಳಿದ ಆ ವಿಸ್ತಾರವಾದ ಜ್ಞಾನದ ಮಹತ್ವವನ್ನು ನಾನು ಗೌರವಿಸುತ್ತೇನೆ. ಆದರೆ ನಾವು ಅನುಸಂಧಾನದ ಪರಿಣಾಮಕಾರಿತ್ವ, ಅಂದ್ರೆ ಅದರ ಎಫೆಕ್ಟಿವ್ನೆಸ್ ದೃಷ್ಟಿಯಿಂದ ನೋಡಿದಾಗ ವಿಷಯ ಸ್ವಲ್ಪ ಬೇರೆ ಥರ ಕಾಣುತ್ತೆ.
ಮೂಲ ಕೃತಿಯಾದ ಗಾಯತ್ರಿ ಸುಧಾ ಸೌರಭದಲ್ಲೇ ಹೇಳಿರೋ ಹಾಗೆ ಗಾಯತ್ರಿಯ ಜಪ ಮತ್ತು ಅನುಸಂಧಾನವನ್ನ, ಅಂದ್ರೆ ಮಂತ್ರವನ್ನ ಬರೀ ಹೇಳೋದಲ್ಲ, ಅದರ ಜೊತೆಗೆ ಅದರ ಅರ್ಥವನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡೋದನ್ನ ಶ್ರದ್ಧೆಯಿಂದ ಮಾಡಿದರೆ ಅದು ಯಾಂತ್ರಿಕತೆಯನ್ನ, ಅಂದ್ರೆ ಮೆಕ್ಯಾನಿಕಲ್ ಆಗಿ ಮಾಡೋದನ್ನ ತಪ್ಪಿಸುತ್ತೆ ಮತ್ತು ಅದು ಉಪನಿಷತ್ತುಗಳ ಸಾರವನ್ನ ನೇರವಾಗಿ ಗ್ರಹಿಸೋಕೆ ಅತ್ಯಂತ ಸುಲಭವಾದ ಮಾರ್ಗವನ್ನ ಕೊಡುತ್ತೆ. ಪೀಠಿಕೆಯಲ್ಲಿ ಪುಟ 21 ಸಂಧ್ಯಾವಂದನೆ, ಗಾಯತ್ರಿ ಜಪ ಅದರ ಮುಖ್ಯ ಭಾಗ ಅಲ್ವಾ? ದೇವರ ಮೂರ್ತಿ ಪೂಜೆಗಿಂತಲೂ ಸುಲಭವಾದ ಸಾಧನ ಅಂತ ಹೇಳಿರೋದು ಇದನ್ನೇ ಸೂಚಿಸುತ್ತೆ. ಅಂದ್ರೆ ಇಲ್ಲಿ ಒತ್ತು ಇರೋದು ಪಾಂಡಿತ್ಯದ ಮೇಲೆ ಅಲ್ಲ, ಶ್ರದ್ಧಾಪೂರ್ವಕವಾದ ಆಚರಣೆಯ ಮೇಲೆ. ಸರಿಯಾದ ಶ್ರದ್ಧೆ, ಆ ಒಂದು ನಂಬಿಕೆ ಇದ್ರೆ ಗಾಯತ್ರಿಯೇ ಉಪನಿಷತ್ತಿನ ಜ್ಞಾನದ ಬಾಗಿಲನ್ನ ತೆರೆಯಬಲ್ಲದು. ಅದಕ್ಕೆ ಉಪನಿಷತ್ತುಗಳ ಆಳವಾದ ಪಾಂಡಿತ್ಯವೇ ಬೇಕು ಅಂತೇನೂ ಇಲ್ಲ. ಇಲ್ಲಿ ಅನುಭವವೇ ಮುಖ್ಯವಾಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಆದರೆ ಶ್ರದ್ಧೆ ಅಂದ್ರೆ ಏನು ಮತ್ತು ಅದು ಹೇಗೆ ಬರುತ್ತೆ ಅನ್ನೋ ಪ್ರಶ್ನೆ ಮುಖ್ಯವಾಗತ್ತೆ ಅಲ್ವಾ? ನೀವು ಉಲ್ಲೇಖ ಮಾಡಿದ ಅದೇ ಮೂಲ ಕೃತಿಯ ಪ್ರಸ್ತಾವನೆಯಲ್ಲೇ ಪುಟ 27 ಶ್ರದ್ಧಾ ಆಸ್ತಿಕ ಬುದ್ಧಿ, ಅಂದ್ರೆ ಶ್ರದ್ಧೆ ಅಂದ್ರೆ ಭಗವಂತನ ಅಸ್ತಿತ್ವದಲ್ಲಿ ಮತ್ತೆ ಶಾಸ್ತ್ರಗಳಲ್ಲೇ ನಂಬಿಕೆ ಇಡುವ ಬುದ್ಧಿ ಅಂತ ಹೇಳಿ, ಆ ಆಸ್ತಿಕ ಬುದ್ಧಿಯು ಜ್ಞಾನದಿಂದ ಬರುತ್ತೆ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಇಲ್ಲಿ ಜ್ಞಾನ ಅಂದ್ರೆ ಕೇವಲ ಲೋಕದ ಜ್ಞಾನ ಅಲ್ಲ, ಅದು ಉಪನಿಷತ್ತುಗಳು, ಗೀತೆ, ಬ್ರಹ್ಮಸೂತ್ರಗಳು ಈ ಥರದ ಶಾಸ್ತ್ರಗಳು ಕೊಡುವ ತತ್ವಜ್ಞಾನದ ತಿಳುವಳಿಕೆ. ಈ ಜ್ಞಾನವೇ ಶ್ರದ್ಧೆಗೆ ಅಡಿಪಾಯ, ಫೌಂಡೇಶನ್. ಛಾಂದೋಗ್ಯೋಪನಿಷತ್ತಿನ 1.1.10ರ ಒಂದು ಅತ್ಯಂತ ಪ್ರಸಿದ್ಧವಾದ ವಾಕ್ಯವನ್ನ ನಾವಿಲ್ಲಿ ನೆನ್ಪು ಮಾಡಿಕೊಳ್ಳೇಬೇಕು. ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯಾ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ಇದರ ಅರ್ಥ ಏನು ಅಂದ್ರೆ, ವಿದ್ಯೆಯಿಂದ ಅಂದ್ರೆ ಆ ಕರ್ಮದ ಹಿಂದಿರೋ ಜ್ಞಾನದಿಂದ, ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ ಮತ್ತು ಉಪನಿಷದ ಅಂದ್ರೆ ಆ ಕರ್ಮದ ಹಿಂದಿರೋ ರಹಸ್ಯವಾದ ಗೂಢವಾದ ಆಧ್ಯಾತ್ಮಿಕ ತತ್ವದ ತಿಳುವಳಿಕೆಯಿಂದ ಮಾಡುವ ಕರ್ಮವೇ ಹೆಚ್ಚು ವೀರ್ಯವತ್ತರಂ ಆಗತ್ತೆ, ಅಂದ್ರೆ ಹೆಚ್ಚು ಪವರ್ಫುಲ್ ಆಗತ್ತೆ, ಹೆಚ್ಚು ಫಲ ಕೊಡುತ್ತೆ. ಹಾಗಾದ್ರೆ ಉಪನಿಷತ್ತುಗಳು ಕೊಡುವ ಈ ವಿದ್ಯಾ ಮತ್ತು ಉಪನಿಷತ್ ಜ್ಞಾನ ಇಲ್ಲದೆ ಕೇವಲ ಶ್ರದ್ಧೆಯನ್ನ ಮಾಡುವ ಗಾಯತ್ರಿ ಜಪ ತನ್ನ ಪೂರ್ಣ ಸಾಮರ್ಥ್ಯವನ್ನ, ಆ ವೀರ್ಯವನ್ನ ತಲುಪೋಕೆ ಸಾಧ್ಯವೇ? ಅದು ವೀರ್ಯವತ್ತರ ಆಗೋದು ಹೇಗೆ? ಜ್ಞಾನ ಇಲ್ಲದ ಶ್ರದ್ಧೆ ಒಂದು ರೀತಿ ಕುರುಡು ನಂಬಿಕೆ ಆಗೋ ಅಪಾಯ ಇಲ್ವಾ?
ನೀವು ಹೇಳಿದ ವೀರ್ಯವತ್ತರಂ ಅನ್ನೋ ಮಾತು ಖಂಡಿತವಾಗಿಯೂ ಗಮನಿಸಬೇಕಾದ್ದು. ಜ್ಞಾನವು ಕರ್ಮದ ಶಕ್ತಿಯನ್ನ ಹೆಚ್ಚಿಸುತ್ತೆ ಅನ್ನೋದನ್ನ ನಾನು ಒಪ್ತೇನೆ, ಅದರಲ್ಲಿ ಸಂಶಯ ಇಲ್ಲ. ಆದ್ರೆ ಗಾಯತ್ರಿ ಮಂತ್ರದ ಒಂದು ಒಟ್ಟಾರೆ ಸ್ವರೂಪ ಇದೆಯಲ್ಲ, ಅದರ ಕಾಂಪ್ರಿಹೆನ್ಸಿವ್ನೆಸ್, ಅದನ್ನ ನಾವು ಕಡಿಮೆ ಅಂದಾಜು ಮಾಡೋ ಹಾಗಿಲ್ಲ. ಅದು ಎಷ್ಟು ಅದ್ಭುತವಾಗಿ ಭಗವಂತನ ಸ್ವರೂಪವನ್ನ ಒಂದೇ ಮಂತ್ರದಲ್ಲಿ ಹಿಡಿದಿಡುತ್ತೆ ನೋಡಿ.
ತತ್, ಆ ಪರಬ್ರಹ್ಮ ಎಲ್ಲೆಲ್ಲೂ ಇದಾನೆ, ಸರ್ವವ್ಯಾಪಿ. ಸವಿತುಹು, ಅವನೇ ಸೃಷ್ಟಿಕರ್ತ, ಎಲ್ಲದಕ್ಕೂ ಪ್ರೇರಣೆ ನೀಡೋ ಶಕ್ತಿ. ವರೇಣ್ಯಂ, ಅವನೇ ಎಲ್ಲರಿಗಿಂತ ಉತ್ತಮ, ಎಲ್ಲರೂ ಆಶ್ರಯಿಸೋಕೆ ಯೋಗ್ಯ. ಭರ್ಗಃ, ಅವನು ಜ್ಞಾನ, ಆನಂದಮಯ, ದೋಷ ಇಲ್ಲದವನು, ತೇಜೋರೂಪ. ದೇವಸ್ಯ, ಅವನು ಲೀಲೆ ಮಾಡೋನು, ಎಲ್ಲ ದೇವತೆಗಳ ಒಡೆಯ. ಧೀಮಹಿ, ಅಂತಹ ಭಗವಂತನನ್ನ ನಾವು ಧ್ಯಾನ ಮಾಡ್ತೀವಿ. ಧಿಯೋ ಯೋನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಒಳ್ಳೆ ದಾರಿಯಲ್ಲಿ ಪ್ರೇರೇಪಣೆ ಮಾಡ್ತಾರೋ ಅವನು. ಹೀಗೆ ಭಗವಂತನ ಸರ್ವವ್ಯಾಪಿತ್ವದಿಂದ ಹಿಡಿದು ನಮ್ಮ ಬುದ್ಧಿಯನ್ನ ಪ್ರೋತ್ಸಾಹ ಮಾಡುವ ಶಕ್ತಿಯವರೆಗೆ ಅತ್ಯಂತ ಸಂಪೂರ್ಣವಾದ ಚಿತ್ರಣವನ್ನ ಗಾಯತ್ರಿ ಕೊಡುತ್ತೆ. ಇಷ್ಟು ಕಂಪ್ಲೀಟಾದ, ಇಷ್ಟು ಶಕ್ತಿಯುತವಾದ ಮಂತ್ರವನ್ನ ಏಕಾಗ್ರತೆಯಿಂದ, ಶ್ರದ್ಧೆಯಿಂದ ಅನುಸಂಧಾನ ಮಾಡಿದಾಗ ಅದು ತನ್ನೊಳಗಿನ ಜ್ಞಾನದ ಬೆಳಕನ್ನ ತಾನೇ ಹೊರಸೂಸ್ಲಾರದೆ. ಉಪನಿಷತ್ತುಗಳು ಆ ಬೆಳಕನ್ನ ಅನಲೈಸ್ ಮಾಡ್ಬೋದು, ಒಪ್ಪೋಣ. ಆದರೆ ಬೆಳಕಿನ ಮೂಲ, ಆ ಸೋರ್ಸ್ ಗಾಯತ್ರಿಯೇ ಅಲ್ವಾ?
ಹೌದು, ಗಾಯತ್ರಿಯ ಸ್ತುತಿಯ ಆ ಸಮಗ್ರತೆಯನ್ನ ನಾನು ಮೆಚ್ಚುತ್ತೇನೆ. ಅದು ಭಗವಂತನ ಅನೇಕ ಗುಣಗಳನ್ನ ತುಂಬ ಸುಂದರವಾಗಿ ಒಂದೆಡೆ ಸೇರಿಸುತ್ತೆ. ಆದರೆ ನಾವು ಅದರ ಅನ್ವಯಿಕತೆ ಅಂದ್ರೆ ಅಪ್ಲಿಕೇಶನ್ ಮತ್ತೆ ಫಲಶ್ರುತಿ ಅಂದ್ರೆ ಅದರಿಂದ ಸಿಗುವ ಫಲ ಈ ದೃಷ್ಟಿಯಿಂದ ನೋಡಿದಾಗ ಮತ್ತೆ ಉಪನಿಷತ್ತುಗಳ ಗೈಡೆನ್ಸ್ನ ಅಗತ್ಯ ಎದ್ದು ಕಾಣುತ್ತೆ. ಉದಾಹರಣೆಗೆ ನೋಡಿ, ಬೃಹದಾರಣ್ಯಕ 7.19.1 ಮತ್ತು ಛಾಂದೋಗ್ಯ ಉಪನಿಷತ್ತುಗಳು ಗಾಯತ್ರಿಯ ಒಂದು ವಿಶಿಷ್ಟವಾದ ಉಪಾಸನೆಯ ಫಲವಾಗಿ ವಾಯುಜ ಮುಕ್ತಿಯನ್ನ ಪಡಿಬೋದು ಅಂತ ಹೇಳ್ತವೆ. ವಾಯುಜ ಮುಕ್ತಿ ಅಂದ್ರೆ ಅದು ಸಾಮಾನ್ಯ ಮುಕ್ತಿಯಲ್ಲ, ಅದು ಚತುರ್ಮುಖ ಬ್ರಹ್ಮನ ಪದವಿಯನ್ನ ಅಂದ್ರೆ ಸಾಯುಜ್ಯವನ್ನ ಪಡೆಯೋದು. ಇದು ಗಾಯತ್ರಿಯ ಅಸಾಧಾರಣವಾದ ಶಕ್ತಿಯನ್ನ ತೋರಿಸುತ್ತೆ, ನಿಜ. ಆದ್ರೆ ಆ ಉನ್ನತವಾದ ಫಲವನ್ನ ಪಡೆಯೋಕೆ ಬೇಕಾದ ಸ್ಪೆಸಿಫಿಕ್ ಆದ ಉಪಾಸನಾ ಕ್ರಮ ಏನು? ಗಾಯತ್ರಿಯ ಯಾವ ಪಾದವನ್ನ ಯಾವ ದೃಷ್ಟಿಯಿಂದ ಹೇಗೆ ಉಪಾಸನೆ ಮಾಡಬೇಕು? ಯಾವ ಲೋಕಗಳ ಆಧಿಪತ್ಯವನ್ನ, ಯಾವ ದೇವತೆಗಳ ನಿಯಂತ್ರಣವನ್ನ ಗಾಯತ್ರಿಯ ಮೂಲಕ ಚಿಂತಿಸಬೇಕು? ಈ ಎಲ್ಲ ಡೀಟೇಲ್ಸು, ಈ ವಿಶೇಷವಾದ ಜ್ಞಾನ ಇದೆಯಲ್ಲ, ಇದು ಉಪನಿಷತ್ತುಗಳಿಂದಲೇ ಬರೋದು. ಕೇವಲ ಗಾಯತ್ರಿ ಮಂತ್ರವನ್ನ ಪಠಿಸೋದ್ರಿಂದ ಈ ವಾಯುಜ ಮುಕ್ತಿಯ ದಾರಿ ಹೇಗೆ ತಿಳಿಯುತ್ತೆ? ತಿಳಿಯೋಲ್ಲ. ಹಾಗೇನೇ ಗಾಯತ್ರಿಯ ಅನುಸಂಧಾನವನ್ನ ನಾರಾಯಣಾತ್ಮಕವಾಗಿ, ಅಂದ್ರೆ ವಿಷ್ಣುವಿನ ಅಥವಾ ನಾರಾಯಣನ ನಿರ್ದಿಷ್ಟ ರೂಪಗಳೊಂದಿಗೆ ಅನಿರುದ್ಧ, ಪ್ರದ್ಯುಮ್ನ ಇತ್ಯಾದಿ ಲಿಂಕ್ ಮಾಡಿ ಹೇಗೆ ಮಾಡಬೇಕು ಅನ್ನೋ ಮಾರ್ಗದರ್ಶನವನ್ನು ಉಪನಿಷತ್ತುಗಳೇ ಕೊಡ್ತಾವೆ. ಕೇವಲ ಮಂತ್ರದ ಪದಗಳ ಸಾಮಾನ್ಯ ಅರ್ಥದಿಂದ ಇಂತಹ ಆಳವಾದ ಫಲಪ್ರದವಾದ ಉಪಾಸನಾ ಮಾರ್ಗಗಳು ಹೇಗೆ ತಾನೇ ಕಾಣಿಸೋಕ್ ಸಾಧ್ಯ? ಇಲ್ಲಿ ಉಪನಿಷತ್ತುಗಳು ಕೇವಲ ವಿವರಣೆ ಕೊಡೋದಿಲ್ಲ, ಅವು ಸಾಧನೆಯ ಒಂದು ಸ್ಪೆಸಿಫಿಕ್ ಆದ ದಾರಿಯನ್ನೇ ತೋರಿಸ್ತಾವೆ. ಅದು ಮುಖ್ಯ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ನನ್ನ ದೃಢವಾದ ನಂಬಿಕೆಯೇನು ಅಂದ್ರೆ, ಗಾಯತ್ರಿ ಮಂತ್ರವು ತನ್ನ ಸರಳತೆಯಲ್ಲಿ ಆಳವಾದ ಜ್ಞಾನವನ್ನು ಅಡಗಿಸ್ಕೊಂಡಿರುವ, ಉಪನಿಷತ್ತುಗಳ ಸಾರವನ್ನೇ ತನ್ನೊಳಗೆ ಹಿಡಿದಿಟ್ಟಿರುವ ಒಂದು ಅದ್ಭುತವಾದ, ಬಹುತೇಕ ಸ್ವಯಂಪೂರ್ಣವಾದ ಶಕ್ತಿ. ಅದರ ನೇರವಾದ, ಶ್ರದ್ಧಾಪೂರ್ವಕವಾದ ಅನುಸಂಧಾನ ಇದೆಯಲ್ಲ, ಅದು ಹೆಚ್ಚಿನ ಪಾಂಡಿತ್ಯದ ಹಂಗಿಲ್ಲದೆ ಜ್ಞಾನದ ಮಾರ್ಗವನ್ನ ಸುಲಭಗೊಳಿಸುತ್ತೆ ಮತ್ತು ಸಾಮಾನ್ಯ ಸಾಧಕನಿಗೂ ಕೂಡ ಪರಮಸತ್ಯದ ಅನುಭವದ ಕಡೆಗೆ ಕೊಂಡೊಯ್ಯೋ ಶಕ್ತಿಯನ್ನು ಹೊಂದಿದೆ. ಅದು ಒಂದು ಗಟ್ಟಿಯಾದ ಅಡಿಪಾಯ ಇದ್ದಾಗೆ.
ನನ್ನ ಅಂತಿಮ ನಿಲುವು ಹೀಗಿದೆ ನೋಡಿ. ಗಾಯತ್ರಿಯು ನಿಸ್ಸಂದೇಹವಾಗಿ ಒಂದು ಗಟ್ಟಿ ಅಡಿಪಾಯವೇ. ಆದರೆ ಆ ಅಡಿಪಾಯದ ಮೇಲೆ ಜ್ಞಾನದ ಒಂದು ದೊಡ್ಡ ಸೌಧವನ್ನ ಕಟ್ಟಬೇಕಾದ್ರೆ, ಗಾಯತ್ರಿಯ ನಿಜವಾದ ಸಾಮರ್ಥ್ಯವನ್ನ ಪೂರ್ಣವಾಗಿ ಅರಿತುಕೊಳ್ಳಬೇಕಾದ್ರೆ, ಅದರ ಪದಗಳಲ್ಲಿ ಅಡಗಿರುವ ಆ ತಾತ್ವಿಕವಾದ ಆಳವನ್ನ ಗ್ರಹಿಸಬೇಕಾದ್ರೆ ಮತ್ತು ಅದರ ಅನುಸಂಧಾನವನ್ನ ಕೇವಲ ಒಂದು ಯಾಂತ್ರಿಕ ಪಠಣದಿಂದ ಅರ್ಥಪೂರ್ಣವಾದ ಆ ವೀರ್ಯವತ್ತರವಾದ ಉಪಾಸನೆಯನ್ನಾಗಿ ಪರಿವರ್ತಿಸಬೇಕಾದ್ರೆ, ಉಪನಿಷತ್ತುಗಳು ಒದಗಿಸುವ ಆ ತಾತ್ವಿಕ ಚೌಕಟ್ಟು, ಆ ದೃಷ್ಟಾಂತಗಳು ಮತ್ತು ಆ ನಿರ್ದಿಷ್ಟವಾದ ಭಗವದ್ರೂಪಗಳ ಹಾಗೂ ಉಪಾಸನಾ ಕ್ರಮಗಳ ಜ್ಞಾನವು ಅತ್ಯಗತ್ಯ, ಅನಿವಾರ್ಯ ಅಂತಾನೆ ಹೇಳ್ತೀನಿ. ಉಪನಿಷತ್ತುಗಳು ಗಾಯತ್ರಿಗೆ ಕೇವಲ ಪೂರಕ ಅಲ್ಲ, ಅದರ ಪೂರ್ಣಾರ್ಥವನ್ನ ಅನಾವರಣ ಮಾಡಕ್ಕೆ ಅವು ಬೇಕೇ ಬೇಕಾದ ಸಾಧನಗಳು.
ನಮ್ಮ ಈ ಚರ್ಚೆಯಿಂದ ಒಂದು ವಿಷಯಂತೂ ಸ್ಪಷ್ಟವಾಗುತ್ತೆ. ಗಾಯತ್ರಿ ಮಂತ್ರ ಮತ್ತು ಉಪನಿಷತ್ತುಗಳ ನಡುವೆ ಅತ್ಯಂತ ಗಾಢವಾದ, ನಿಜವಾಗಿಯೂ ಬೇರ್ಪಡಿಸಲಾಗದಂತಹ ಸಂಬಂಧ ಇದೆ. ನನ್ನ ದೃಷ್ಟಿಕೋನ ಗಾಯತ್ರಿಯನ್ನು ಜ್ಞಾನದ ಒಂದು ಸ್ವಯಂಪೂರ್ಣ ಕೇಂದ್ರಬಿಂದುವಾಗಿ ನೋಡಿದ್ರೆ.
ಹೌದು, ನನ್ನ ದೃಷ್ಟಿಕೋನ ಆ ಕೇಂದ್ರಬಿಂದುವಿನ ಪೂರ್ಣ ಪ್ರಕಾಶವನ್ನು ಅದರ ನಿಜವಾದ ಬೆಳಕಲ್ಲೂ ಹೊರತರಲು ಉಪನಿಷತ್ತುಗಳೆಂಬ ಕನ್ನಡಿ ಅಥವಾ ದೀಪಿಕೆ ಅತ್ಯಗತ್ಯ ಎಂದು ಪ್ರತಿಪಾದಿಸುತ್ತದೆ. ಹಾಗಾಗಿ ಎರಡೂ ದೃಷ್ಟಿಕೋನಗಳು ಒಂದನ್ನೊಂದು ಪೂರ್ತಿಯಾಗಿ ಅಲ್ಲಗಳೆಯದೆ ಅವುಗಳ ಸಂಬಂಧದ ಬೇರೆ ಬೇರೆ ಆಯಾಮಗಳನ್ನ, ಡೈಮೆನ್ಷನ್ಸ್ನ ತೋರಿಸ್ತವೆ ಅಂತ ಹೇಳ್ಬೋದು.
ಹೌದು, ನಿಜ. ಇದು ಅತ್ಯಂತ ಗಹನವಾದ ವಿಷಯ. ಇದರ ಬಗ್ಗೆ ನಾವು ಎಷ್ಟು ಚಿಂತನೆ ಮಾಡಿದ್ರೂ, ಎಷ್ಟು ಅಧ್ಯಯನ ಮಾಡಿದ್ರೂ ಹೊಸ ಹೊಸ ಹೊಳಹುಗಳು ಸಿಗ್ತಲೇ ಇರುತ್ತವೆ. ಖಂಡಿತವಾಗಿಯೂ ಹೆಚ್ಚಿನ ಚಿಂತನೆಗೆ, ಅನುಸಂಧಾನಕ್ಕೆ ಇಲ್ಲಿ ತುಂಬಾ ಅವಕಾಶ ಇದೆ.
ಖಂಡಿತವಾಗಿಯೂ ನಮ್ಮ ಕೇಳುಗರು ಈ ಸಂವಾದವನ್ನ ಕೇಳಿ ಇದರಲ್ಲಿ ಬಂದಂತಹ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಲಭ್ಯವಿರುವ ಆ ಮೂಲ ಆಕರಗಳನ್ನ ಮತ್ತೊಮ್ಮೆ ಪರಿಶೀಲಿಸಿ ತಮ್ಮದೇ ಆದ ಒಂದು ತಿಳುವಳಿಕೆಯನ್ನ ರೂಪಿಸಿಕೊಳ್ಳಕ್ಕಿದು ಸ್ವಲ್ಪನಾದ್ರೂ ಸಹಾಯಕವಾಗಬಹುದು ಅಂತ ಆಶಿಸೋಣ.
ಖಂಡಿತವಾಗಿ. ಹಾಗಾದರೆ ಮುಂದಿನ ಬಾರಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ.